ತಾಲೂಕಿನ ಬೆಳಗುತ್ತಿ ಹೋಬಳಿಯ ಸೂರಗೌಡನಕೊಪ್ಪ ಎಂಬಲ್ಲಿ ತಪಸ್ವಿ ಶ್ರೀ ಭೀಮಾನಾಯಕ ಶ್ರೀಮತಿ ಧರ್ಮಿಣಿಯಾಡಿ ಅವರ ಮಗನಾಗಿ 15 ಫೆಬ್ರವರಿ 1739ರಲ್ಲಿ ಜನಿಸಿದರು. ಇವರು ಜನಿಸಿದ ಆ ಪುಣ್ಯಕ್ಷೇತ್ರವನ್ನು ಭಾಯಾಗಢ ಎಂದು ಕರೆಯುತ್ತಾರೆ. ಆ ಭಾಯಾಗಢ ಹೆಸರಿನಿಂದ ಪ್ರತಿ ವರ್ಷ ಸೇವಾಲಾಲ್ ಜಯಂತಿ ಪ್ರಯುಕ್ತ ತಮ್ಮ ವಿಜೃಂಭಣೆಯಿಂದ ಬಂಜಾರ ಸಮಾಜದ ಸರ್ವರು ಕೂಡಿ ಅತೀವ ಭಕ್ತಿ, ಆರಾಧನೆ, ಪೂಜೆ ಪುನಸ್ಕಾರಗಳೊಂದಿಗೆ ನೆರವೇರಿಸಿ ಎಲ್ಲ ಸಮಾಜದಲ್ಲಿ ಮತ್ತು ಭಾರತ ತುಂಬೆಲ್ಲ ಪಸರಿಸುತ್ತಿರುವುದು ಈಗ ನೋಡುತ್ತಾ ಬಂದಿರುತ್ತೇವೆ. ಸೇವಾಲಾಲರು ತಮ್ಮ ಲೀಲೆಗಳು, ಪವಾಡಗಳು, ಪರೋಪಕಾರ ಮೂಲಕ ಜನರ ಮನಸ್ಸಿನಲ್ಲಿ ಗುರುವಿನ ಸ್ಥಾನವನ್ನು ಪಡೆದಿದ್ದಾರೆ. ಅಲ್ಲದೆ ಜಗದಂಬೆಗೆ ಆರಾಧಕರಾಗಿ ಜೀವನದುದ್ದಕ್ಕೂ ಬ್ರಹ್ಮಚಾರ್ಯತ್ವವನ್ನು ಸ್ವೀಕರಿಸುತ್ತಾ ಅಂತಿಮ ಉಸಿರಿನವರೆಗೆ ಅವರು ಬ್ರಹ್ಮಚಾರಿಯಾಗಿ ಉಳಿದಿದ್ದಾರೆ. 18ನೇ ಶತಮಾನದಲ್ಲಿ ಲಂಬಾಣಿ ಜನಾಂಗದ ಹಕ್ಕಿಗಾಗಿ ಆಗಿನ ನಿಜಾಮರು ಹಾಗೂ ಮೈಸೂರಿನ ಅರಸರೊಂದಿಗೆ ಹೋರಾಟವನ್ನು ಮಾಡಿದವರು. ಅಂತೆಯೇ ಈ ಸಮುದಾಯ ಸಾವಿರಾರು ವರ್ಷಗಳಿಂದ ಶಹರ ಮತ್ತು ನಗರ ಜೀವನಗಳಿಂದ ದೂರವಿದ್ದು ಅರಣ್ಯವಾಸಿಗಳಾಗಿ ಜೀವನ ನಡೆಸುತ್ತಿರುವುದು ನಾವೆಲ್ಲ ತಿಳಿದ ವಿಷಯ. ಅದು ಇವರಲ್ಲಿ ಅಜ್ಞಾನ ಅಂಧಕಾರವನ್ನು ದೂರ ಮಾಡಿ ಜ್ಞಾನ ಮಾರ್ಗದೊಂದಿಗೆ ಸೇವಾಲಾಲರನ್ನು ಮೋತಿವಾಳೋ, ಲಾಲಾ ಮೋತಿ, ಗಾದಿವಾಳೋ, ಧೂಣಿವಾಳೋ, ಆಯಿವಾಳೋ ಎಂಬ ಹೆಸರುಗಳಿಂದ ಕರೆದು ಭಕ್ತಿಯಿಂದ ಆರಾಧಿಸುತ್ತಾರೆ. ಅಜನ್ಮ ಬ್ರಹ್ಮಚಾರಿಯಾಗಿ, ಸಮಾಜ ಸುಧಾರಕರಾಗಿ, ಸಮಾಜದ ಸಂಘಟಕರಾಗಿ ಸಂತ ಸೇವಾಲಾಲರು ವೈರಾಗ್ಯದ ಪುರುಷರಾಗಿದ್ದಾರೆ. ಇಷ್ಟ ದೇವಿಯಾದ ಜಗದಂಬೆಯನ್ನು ಭಕ್ತಿ ಹಾಗೂ ಜ್ಞಾನದ ನೆಲೆಯಿಂದ ಆರಾಧಿಸಿ ಅವರು ದೇವಿಯ ಸಾಕ್ಷಾತ್ಕಾರವನ್ನು ಪಡೆದ ವಿರಕ್ತರು ಆಗಿದ್ದಾರೆ. ಸತ್ಯ, ತ್ಯಾಗ, ದಯೆ, ಅನುಕಂಪ, ಅಹಿಂಸೆ, ಸಮಾನತೆ, ಮಹಿಳಾ ಸಮಾನತೆ, ಆಧ್ಯಾತ್ಮ, ಪರೋಪಕಾರ ಇದರ ಪ್ರತಿರೂಪವಾಗಿದ್ದನ್ನು ನಾವು ಕಾಣುತ್ತೇವೆ. ಯೋಗ ಸಾಧಕರಾಗಿದ್ದ ಶ್ರೀ ಸಂತ ಸೇವಾಲಾಲರು ಮಂತ್ರತಂತ್ರಾದಿಗಳನ್ನು ಬಲ್ಲವರಾಗಿದ್ದು, ಅಂತೆಯೇ ಅನೇಕ ಪವಾಡಗಳನ್ನು ಮಾಡಿ ತೋರಿಸಿದ ಮಹಾಪುರುಷರು ಇವರು. ಜೀವಿಗಳೆಲ್ಲ ಸಮಾನ. ಕ್ರಿಮಿ ಕೀಟ ಪಶು ಪಕ್ಷಿ ಜೀವನ ಕೂಡ ಮನುಷ್ಯ ಜೀವನದಷ್ಟೇ ಮುಖ್ಯವಾದದ್ದು ಎಂಬುದನ್ನು ಇವರು ತಿಳಿಸಿಕೊಟ್ಟಿದ್ದಾರೆ. ಅಭೂತ ದಯೆಯನ್ನು ಜೀವನದುದ್ದಕ್ಕೂ ಮೆರೆದವರು. ಸೇವಾಲಾಲರು ಕೇವಲ ಗೋರಕ್ಷಕರಷ್ಟೇ ಆಗದೆ ದುಡಿಮೆಯ ಹಿರಿಮೆಯನ್ನು ಕೂಡ ಅರಿತವರು. ಸ್ವತಃ ಆಚರಣೆ, ದುಡಿಮೆಯ ಹಿರಿಮೆಯನ್ನು ಕೂಡಿ ಅರಿತು ಸ್ವತಃ ಆಚರಣೆ ಮಾಡಿ ಸಮಾಜವನ್ನು ರಕ್ಷಿಸಿ ಕಟ್ಟಿ ಬೆಳೆಸಿದ ಸಾಧನೆ ಇವರದು. ದೇಶದಲ್ಲಿ ರೈಲು ಸಂಚಾರ ಪ್ರಾರಂಭವಾಗುವ ಪೂರ್ವದಲ್ಲಿ ತಮ್ಮ ಸಾವಿರಾರು ರಾಸುಗಳನ್ನು, ಅಂದರೆ ಗೋವುಗಳ ಮೇಲೆ ಸಾಮಾನು ಸರಂಜಾಮುಗಳನ್ನು ಹೇರಿಕೊಂಡು ದೇಶದ ವಿವಿಧ ಪ್ರದೇಶಗಳನ್ನು ಸಂಚರಿಸಿ ಸಾಮಗ್ರಿಗಳನ್ನು ಮೊಘಲರ ಅರಸರು, ನಿಜಾಮರು ಮತ್ತು ಬ್ರಿಟಿಷರ ಸೈನ್ಯಗಳನ್ನು ಪೂರೈಸಿದುದು ಇವರ ಕೊಡುಗೆಯಾಗಿದೆ. ದುಡಿಮೆಯ ಮಹತ್ವವನ್ನು ತಿಳಿದು ಸಮುದಾಯದ ಪ್ರಗತಿ ಕಾಣುವಂತೆ ಮಾಡಿದವರು. ಅಷ್ಟೇ ಅಲ್ಲದೆ ಶಿಕ್ಷಣದ ಮಹತ್ವವನ್ನು ಕೂಡ ಸಾರಿದವರು. ಇದರ ಮೂಲಕ ಎಲ್ಲರೂ ಶಿಕ್ಷಿತರಾಗುವುದರ ಮೂಲಕ ಜಗತ್ತಿಗೆ ದಾರಿದೀಪವಾಗುವಂತೆ ಅವರಿಗೆ ಮಾರ್ಗದರ್ಶನ ಮಾಡಿದರು. ಶ್ರೀ ಸಂತ ಶ್ರೀ ಸೇವಾಲಾಲರು ತಮ್ಮ ತತ್ವಗಳನ್ನು ಹಾಗೂ ಜ್ಞಾನದ ಮೂಲಕ ಲೋಕಕ್ಕೆ ಅವರ ಮುಕ್ತಿ ಮಾರ್ಗವನ್ನು ತೋರಿಸಿದ್ದಾರೆ. ಸೇವಾಲಾಲರು ಸರ್ವರನ್ನು ಒಳಗೊಂಡು ಸಮ ಸಮಾಜದ ನಿರ್ಮಾಣದ ಹಾಗೂ ಸರ್ವರಲ್ಲಿ ಸಹೋದರತೆಯ ಭಾವನೆಯನ್ನು ಮೂಡಲು ಪ್ರೇರೇಪಿಸಿದವರು. ಇಂತಹ ಮಹಾನ್ ಸಂತರು ನಾಡಿನಲ್ಲಿ ಜನಿಸಿ ನೆಲೆಸಿದ್ದು ನಮ್ಮ ನಿಮ್ಮೆಲ್ಲರದ ಭಾಗ್ಯ ಮತ್ತು ಹೆಮ್ಮೆಯ ವಿಚಾರವಾಗಿದೆ. ಇದರ ವಿಚಾರಗಳನ್ನೆಲ್ಲ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಅವರ ಜಯಂತಿಯು ಅರ್ಥಪೂರ್ಣವಾಗುತ್ತದೆ. ಜ್ಞಾನ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿದ ಬಲದಿಂದ ತಮತ್ತದ ಕೇಡು ನೋಡಯ್ಯ ಎನ್ನುವಂತೆ ನಮ್ಮೆಲ್ಲರ ಬದುಕಿಗೆ ಬೆಳಕು ತಂದುಕೊಟ್ಟ ಶ್ರೀ ಸಂತ ಸೇವಾಲಾಲರು ನಮ್ಮ ಸಮಾಜದಲ್ಲಿ ಒಬ್ಬ ಆದರ್ಶ ವ್ಯಕ್ತಿ, ದೇವತಾ ಪುರುಷರೆಂದೇ ಪ್ರಸಿದ್ಧರಾಗಿದ್ದಾರೆ. ಅಂತೆಯೇ ಇಷ್ಟು ಹೇಳಿ ಈ ಸಂದರ್ಭದಲ್ಲಿ ನನ್ನನ್ನು ಈ ಸಂಘಟನೆಗೆ, ಈ ಒಂದು ಸಮಾರಂಭದಲ್ಲಿ ಒಂದು ಸೇರಿಸಿಕೊಂಡು ಈ ಸುಸಂದರ್ಭದಲ್ಲಿ ನನ್ನ ಒಂದು ಕೆಲವು ವಿಚಾರಗಳನ್ನು ತಿಳಿಸಲು ಅವಕಾಶ ಮಾಡಿಕೊಟ್ಟಂತಹ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಿಬ್ಬಂದಿಗಳು, ನಿರ್ದೇಶಕರು ಹಾಗೂ ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರಿಗೂ ಹಾಗೂ ವಿದ್ಯಾರ್ಥಿ ಮಿತ್ರರಿಗೂ ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಸೇವಾಲಾಲ್.